ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ್ರಿ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಬದನೆಕಾಯಿ ಎಣ್ಣೆಗಾಯಿ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡತ್ತೀನಿ ರೀ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆ ಮಸ್ತಾಗಿರ್ತೈತ್ರಿ. ಇದನ್ನ ಹಬ್ಬ ಅದು ಇದ್ದಾಗ ರೀ, ಮಕರ ಸಂಕ್ರಾಂತಿ ಈ ಥರ ಇದ್ದಾಗ ಸ್ಪೆಷಲ್ ರೀ ನಮ್ಮ ಕಡೆ. ಅದನ್ನ ರುಚಿಯಾಗಿ ತುಂಬ ಸಿಂಪಲಾಗಿ ಹೆಂಗೆ ಮಾಡೋದಂತ ತಿಳಿಸ್ಕೊಡತ್ತೇನೆ ರೀ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ರಿ ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಅದಕ್ಕೆ ನಾವೀಗ ಮೊದ್ಲು ಮಸಾಲೆನ ರುಬ್ಕೋಬೇಕಾಗ್ತೈತ್ರಿ. ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ನಾನು ಶೇಂಗಾ ಹಾಕೊಂಡೇನ್ರಿ. ಹಾಗೆ ರೀ ಒಣ ಕೊಬ್ಬರಿನ ಹಾಕೊಂಡು ಎರಡೂ ಫ್ರೈ ಮಾಡ್ಕೋಬೇಕ್ರಿ. ಒಂದು ಎರಡರಿಂದ ಮೂರು ನಿಮಿಷ ಏನು ಮಾಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಮಸಾಲೆ ಎಲ್ಲ ರುಬ್ಕೊಂಡು ಹಾಕೊಂಡ್ರೆ ಟೇಸ್ಟ್ ಭಾರಿ ಇರ್ತೈತ್ರಿ. ನೋಡಿರಿ, ಶೇಂಗಾ ನೀವು ಜಾಸ್ತಿ ಬೇಕಾದರೂ ಹಾಕೋಬೋದ್ರಿ. ಈಗ ಅದನ್ನ ಸೈಡ್ ತೆಗೆದಿಟ್ಕೊಂಡು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೋತೇನೆ ರೀ. ಒಂದು ಎರಡು ಚಮಚ ಹಾಕ್ಕೊಂಡು ಅದು ಸ್ವಲ್ಪ ಏನು ಮಾಡ್ಬೇಕ್ರಿ, ಫ್ರೈ ಮಾಡ್ಕೋಬೇಕ್ರಿ. ಅದೇ ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಹಾಗೆ ಒಂದು ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿ, ಆಮೇಲೆ ರೀ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡೇನ್ರಿ. ಎಲ್ಲನೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ನಾವೀಗ ಇದನ್ನ ಮಿಕ್ಸಿ ಒಳಗೆ ರುಬ್ಕೋಬೇಕಾಗ್ತೈತ್ರಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಂಡು ರುಬ್ಕೋಬೇಕ್ರಿ. ನೋಡ್ರಿ, ಈಗ ಇದು ಎಲ್ಲ ಫ್ರೈ ಆಗಿದಾವ್ರಿ. ಇದನ್ನೆಲ್ಲ ಏನು ಮಾಡೋದ್ರಿ, ಈಗ ಮಿಕ್ಸಿ ಒಳಗೆ ರುಬ್ಕೋತೇನೆ ರೀ. ಮೊದ್ಲು ನಾನು ಶೇಂಗಾ, ಕೊಬ್ಬರಿ, ಬಿಳಿ ಏನು ಫ್ರೈ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಫಸ್ಟ್ ಈ ಥರ ರೀ ಪುಡಿ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಇದ ಪೌಡರ್ ಮಾಡ್ಕೊಂಡೇನ್ರಿ. ಆಮೇಲೆ ಉಳ್ಳಾಗಡ್ಡಿ ಮತ್ತು ಕರಿಬೇವಿನ ಸೊಪ್ಪು ರೀ, ಆಮೇಲೆ ಬೆಳ್ಳುಳ್ಳಿ ಏನು ಫ್ರೈ ಮಾಡಿ ಇಟ್ಕೊಂಡೇನಲ್ರಿ, ಅದನ್ನ ಹಾಕೊಂಡ ಮಿಕ್ಸಿ ಜಾರ್ಗೆ. ಇದಕ್ಕೆ ನೀವೇನು ಮಾಡ್ಬೇಕ್ರಿ, ಸ್ವಲ್ಪ ಮಸಾಲೆನ ಎಲ್ಲ ಹಾಕೋಬೇಕ್ರಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಅಷ್ಟು, ಒಂದು ಎರಡು ಮೂರು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೋದ್ರಿ. ಖಾರ ಜಾಸ್ತಿ ಬೇಕಾದ್ರೆ ಹಾಕೋಬೋದ್ರಿ. ಆಮೇಲೆ ರೀ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಏನು ಮಾಡ್ಬೇಕ್ರಿ, ಇದನ್ನು ನುಣ್ಣಗೆ ರುಬ್ಕೋಬೇಕ್ರಿ. ಇದನ್ನು ಏನು ಮಾಡ್ತೇನೆ ಈ ಥರ ರೀ ನೋಡ್ರಿ, ಪೇಸ್ಟಾಗಿ ಮಾಡ್ಕೊಂಡೇನ್ರಿ. ನೋಡ್ರಿ, ಇದಕ್ಕೆ ಮಸಾಲೆ ರೆಡಿ ಆಗೈತ್ರಿ. ಇದು ಮಸಾಲೆ ಏನು ಮಾಡೋದ್ರಿ, ನಾ ಶೇಂಗಾ ಮತ್ತು ಕೊಬ್ಬರಿ ಏನು ಪುಡಿ ಮಾಡಿ ಇಟ್ಕೊಂಡಿನಲ್ರಿ, ಈ ಪುಡಿ ಒಳಗೆ ಏನು ಮಾಡ್ಬೇಕ್ರಿ, ಈಗ ಇದೇನು ಮಸಾಲೆ ರುಬ್ಕೊಂಡಿರಲ್ರಿ ಅದನ್ನ ಇದ್ರೊಳಗೆ ಮಿಕ್ಸ್ ಮಾಡಿ ಕಲಿಸ್ಬೇಕ್ರಿ. ನೋಡ್ರಿ, ಈಗ ಬೇ ಇದ್ರೊಳಗೆ ಸ್ವಲ್ಪ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ರೆ ರೀ ಬದನೆಕಾಯಿ ಎಣ್ಣೆಗಾಯಿ ಮಾಡಕ್ರಿ ಮಸಾಲೆ ಎಲ್ಲ ರೆಡಿ ಆಗೈತ್ರಿ. ನೋಡ್ರಿ, ಈಗ ಇದನ್ನ ಚೆನ್ನಾಗಿ ಅದ್ರೊಳಗೆ ಒಂದು ಕಲಿಸ್ಬೇಕ್ರಿ ಈ ಥರ ರೀ. ನೋಡ್ರಿ, ಅದ ಶೇಂಗಾ ಪೌಡರ ಮತ್ತು ಇದ ಮಸಾಲೆನ ಎರಡೂ ಮಿಕ್ಸ್ ಮಾಡ್ಕೊಂಡ್ರಿ. ಸ್ವಲ್ಪ ಉಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತೈತ್ರಿ ಮಸಾಲೆ ಒಳಗೆ. ಉಪ್ಪು ಹಾಕೊಂಡು ಈಗ ಮತ್ತೊಂದು ಸಲ ಎಲ್ಲ ಕಲಿಸ್ಬಿಟ್ಟೇನ್ರಿ. ಈಗ ನಾನು ಬದನೆಕಾಯಿನ ಮೀಡಿಯಮ್ ಸೈಜ್ ಬದನೆಕಾಯಿನ ಒಂದು ಕಟ್ ಮಾಡಿ ಇಟ್ಕೊಂಡೇನ್ರಿ. ಮಿಡಲಲ್ಲಿ ಒಂದು ಈ ಥರ ರೀ ಪೀಸಾಗಿ ಕಟ್ ಮಾಡ್ಕೋಬೇಕ್ರಿ. ಒಂದು ನಾಲ್ಕು ಸೈಡು ನಾಲ್ಕು ಭಾಗ ಮಾಡ್ಕೊಂಡು ಅದ್ರೊಳಗೆ ಈ ಥರ ಏನು ಮಾಡ್ಬೇಕ್ರಿ, ಈ ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಆ ಮಸಾಲೆನ ಎಲ್ಲ ತುಂಬ್ಕೋಬೇಕ್ರಿ ಈ ಥರ ರೀ.
ಇದೇ ಥರ ಎಲ್ಲ ಬದನೆಕಾಯಿ ಒಳಗೂ ಕಟ್ ಮಾಡಿ ಇಟ್ಕೊಂಡೇನ್ರಿ. ಎಲ್ಲ ಮಸಾಲೆನ ಈ ಥರ ತುಂಬಿಟ್ಟು ಇಟ್ಕೋಬೇಕ್ರಿ. ನೋಡ್ರಿ, ನಾನು ಈ ಥರ ರೀ ಎಲ್ಲ ಬದನೆಕಾಯಿ ಒಳಗೆ ಮಸಾಲೆನ ತುಂಬಿ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಈಗ ಒಗ್ಗರಣೆ ರೆಡಿ ಮಾಡೋಕೆ ಒಂದು ಮೂರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡೇನ್ರಿ. ಎಣ್ಣೆ ಬಿಸಿ ಆದ ನಂತರ ಒಂದು ಚಮಚ ಸಾಸ್ವೆ, ಆಮೇಲೆ ಸ್ವಲ್ಪ ಜೀರಿಗೆ ರೀ, ಎರಡು ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡ್ರಿ ಫ್ರೈ ಮಾಡ್ಕೊಂಡೇನ್ರಿ. ಸ್ವಲ್ಪ ಈಗ ಚೆನ್ನಾಗಿ ಫ್ರೈ ಆಗ್ಯಾವ್ರಿ. ಸ್ವಲ್ಪ ಅರಿಶಿಣ ಪುಡಿ ಹಾಕೊಂಡೇನ್ರಿ. ಆಮೇಲೆ ಈಗೇನು ಬದ್ನೆಕಾಯ ತೊ ಮಸಾಲೆಯನ್ನು ತುಂಬಿಟ್ಕೊಂಡೇನಲ್ರಿ, ಅವನ್ನೇನು ಮಾಡ್ಬೇಕ್ರಿ, ಈಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಚೆನ್ನಾಗಿ ಅದು ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ ಬದ್ನೆಕಾಯಿ. ಕಲರ್ ಚೇಂಜ್ ಆಗುವವರೆಗೂ ಏನು ಮಾಡ್ರಿ, ಈ ಥರ ರೀ ಫ್ರೈ ಮಾಡ್ಕೋಬೇಕ್ರಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಏನು ಮಾಡ್ಬೇಕ್ರಿ, ಬದ್ನೆಕಾಯನ್ನ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಫ್ರೈ ಆಗತ್ತವ್ರಿ. ಈಗ ನಾವು ಏನು ಮಾಡೋದ್ರಿ, ಒಂದು ಪ್ಲೇಟನ್ನು ಮುಚ್ಚಿ ಬಿಟ್ರೆ ಏನಾಗ್ತಾವ್ರಿ, ಬದ್ನೆಕಾಯಿ ಸಾಫ್ಟ್ ಆಗ್ತಾವ್ರಿ ಮತ್ತು ಎಣ್ಣೆ ಒಳಗೆ ಫ್ರೈ ಆಗ್ತಾವ್ರಿ. ಈಗ ಅದ್ರ ಮೇಲ್ಗಡೆ ನಾನೀಗ ಒಂದು ಪ್ಲೇಟನ್ನು ಮುಚ್ಚಿ ಬಿಡ್ತೀನಿ ರೀ. ಒಂದು ಮೂರಿಂದ ನಾಲ್ಕು ನಿಮಿಷ ಏನು ಮಾಡ್ಬೇಕ್ರಿ, ಫ್ರೈ ಮಾಡೋಕೆ ಬಿಡ್ಬೇಕ್ರಿ. ಈಗ ಬದ್ನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದಾವ್ರಿ. ನೋಡ್ರಿ, ಕಲರ್ ಚೇಂಜ್ ಆಗೈತ್ರಿ ಮತ್ತು ಸಾಫ್ಟ್ ಆಗಿದಾವ್ರಿ. ಈಗೇನು ಮಸಾಲೆ ತುಂಬಿಟ್ಕೊಂಡಿದ್ವಲ್ರಿ ಬದ್ನೆಕಾಯಿ ಒಳಗೆ, ಅದೇನು ಉಳಿದ ಮಸಾಲೆ ಇರ್ತೈತಲ್ರಿ, ಅದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ನೀರನ್ನು ಹಾಕಿ ಸ್ವಲ್ಪ ಕುದಿಯಕ್ಕೆ ಬಿಟ್ರಂದ್ರೆ ಬದ್ನೆಕಾಯಿ ಎಣ್ಗಾಯಿ ರೆಡಿ ಆಗ್ತೈತ್ರಿ. ನೋಡ್ರಿ, ಸ್ವಲ್ಪ ಗಟ್ಟಿಯಾಗಿದ್ರೇ ಇದು ಬದ್ನೆಕಾಯಿ ಎಣ್ಗಾಯಿ ರುಚಿಯಾಗಿ ಟೇಸ್ಟ್ ಬರ್ತೈತ್ರಿ. ನೋಡ್ರಿ, ಈ ಥರ ರೀ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ರೀ ಸ್ವಲ್ಪ ಇದನ್ನ ಇನ್ನೊಂದು ಒಂದು ಎರಡರಿಂದ ಮೂರು ನಿಮಿಷ ಕುದಿಯಾಕೆ ಬಿಡ್ಬೇಕ್ರಿ. ಸ್ವಲ್ಪ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಇನ್ನೊಂದು ಹಾಕ್ಕೊಂಡು ಸ್ವಲ್ಪ ಕುದಿಯಕ್ಕೆ ಬಿಟ್ಟಿತ್ತಂದ್ರೆ ರೀ ಬದ್ನೆಕಾಯಿ ಎಣ್ಗಾಯಿ ಚಪಾತಿ ಜೊತೆ ರೊಟ್ಟಿ ಜೊತೆ ತಿನ್ನಕ್ಕೆ ಭಾಳ ರುಚಿಯಾಗಿರ್ತೈತ್ರಿ. ನೀವು ಇದನ್ನ ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ರೀ ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಎಲ್ಲ ಈ ವಿಡಿಯೋಸ್ನ ಶೇರ್ ಮಾಡಿರಿ. ನೋಡ್ರಿ, ಈಗ ಇದು ಮಿಕ್ಸ್ ಆಗೈತ್ರಿ. ಈಗ ಇದಕ್ಕೆ ಸ್ವಲ್ಪ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊತೇನೆ ರೀ ಮ್ಯಾಗ ಮ್ಯಾಗ. ನೋಡ್ರಿ, ಬದ್ನೆಕಾಯಿ ಎಣ್ಗಾಯಿ ರೆಡಿ ಆಯ್ತ್ರಿ. ರುಚಿಯಾಗಿ ಈಸಿಯಾಗಿ ಏನು ಮಾಡ್ಬೋದು ನೀವು ಬದ್ನೆಕಾಯಿ ಎಣ್ಗಾಯಿ ಮಾಡ್ಕೊಂಡು ನೋಡ್ರಿ ಒಂದ್ಸಲ. ನಾವು ರೀ ಮತ್ತೆ ರೀ ಹೊಸ ಅಡುಗೆಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.